ಏನಂತಂದ್ರೆ, ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂಥ ರೀತಿನಲ್ಲಿ ಇಲ್ಲ. ಅಲ್ಲ, ನೀವೇ ಹೇಳುತ್ತಲ್ವಾ? ಅಲ್ಲಲ್ಲ, ನಾನು I will take it as a compliment.
ನಿಮ್ ನಿಮ್ಮ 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 ಜೋಡ ಇರೋರು ಹೇಳ್ತಾರೆ ಎರಡ್ ಸಾವಿರದ ಹದಿಮೂರಿನ ಹದಿನೆಂಟರ ಸಿದ್ದರಾಮಯ್ಯ ಇಲ್ಲ, ಸಿದ್ದರಾಮಯ್ಯನವ್ರು ಪೂರ್ತಿ ಚೇಂಜ್ ಆಗ್ಯಾರ.
I will take it as a compliment. ಹೌದಪ್ಪ, ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಈಗ ಒಟ್ಟೆ ನಾಲ್ಕೇ ಮಂದಿ ಈ ಕಾಂಗ್ರೆಸ್ ಸರ್ಕಾರ ನಡೆಸಲಾಕತ್ತಾರ ನಿಮ್ಮವ್ರು ಹೇಳ್ತಾರೆ.
ನೀವು ಹೇಳ್ತಾ ಇದ್ರೆ ಹೇಳ್ತೀನಿ, ರಿಪೀಟ್ ಮಾಡ್ತಾ ಇದ್ದೀನಿ. ಬೇಡ ಅಂತಂದ್ರೆ ಬೇಡ.
ಹ್ಮ್ ಆ ಸಿದ್ದರಾಮಯ್ಯವ್ರು ಕಳೆದು ಹೋಗ್ಬಿಟ್ಟಾರ
ಹೌದು, ಯತ್ನಾಳು ವಾಜಪೇಯಿ ಅವ್ರ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗಿದ್ದಲ್ಲ, ಹಂಗಿದ್ದಾರ ಈಗ? ಹಂಗಿಲ್ಲ. ಹಾಗಂತೇಳಿ ನಾನೇನು ಬದಲಾವಣೆ ಆಗಿಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಇಂದ ಹದಿನೆಂಟರವರೆಗೆ ಇದ್ದಾಗೇನೆ. ಯಾಕಂದ್ರೆ ನಾನು ರಾಜಕೀಯಕ್ಕೆ ಬಂದು ನಿನ್ನೆ ಮೊನ್ನೆ ಅಲ್ಲ, ಎಂಬತ್ತಾರು ಎಂಬತ್ಮೂರನೇ ಇಸ್ವಿನಲ್ಲೇ ಮೊದಲನೇ ಸಾರಿ ಎಮ್ ಎಲ್ ಎ ಆಗಿ ಬಂದೆ. ಎಂಬತ್ತ ನಾಲ್ಕರಲ್ಲಿ ಮಿನಿಸ್ಟರ್ ಆದೆ. ಈಗ ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ನಾನು. ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ. ಮಾನ್ಯ ಯತ್ನಾಳ್ ಅವರೇ, ನಾನು ಅವತ್ತು ಹೆಂಗಿದ್ದೆ, ಎಂಬತ್ಮೂರರಿಂದ ಎಂಬತ್ಮೂರವರೆಗೆ ಹೆಂಗಿದ್ದೆ, ಆ ಎಂಬತ್ಮೂರರಿಂದ ಹೇಗಿದ್ದೆ, ಈಗ ಹೆಂಗ್ ಎಂಬತ್ನಾಲ್ಕರಿಂದ ಹೆಂಗೆ ಎಲ್ಲಿ ಮಿನಿಸ್ಟರ್ ಆದೆ, ಹಾಗೇನೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಇದ್ದೀನಿ, ಬದಲಾವಣೆ ಆಗಿಲ್ಲ. ನೀವು ಒಪ್
ನೋಡ್ರಿ. ನಿಮ್ ಕ ನಿಮ್ ಕಡೆ ಚಪ್ಪಾಳೆನೇ ಜೋರು ಬರ್ತಾ ಇಲ್ಲ.
ಆ ಸ್ವಲ್ಪ ಅವರು ಜೋರಾಗಿ ಅವ್ರು ಕೇಳಿಸೋ ರೀತಿ ಬಡೀರಪ್ಪ.
ಇದರ ಅರ್ಥ ಅರ್ಧಕ್ಕಿಂತ ಹೆಚ್ಚು ಜನ ಅಸಮಾಧಾನ ಇದ್ದಾರೆ.
ಇನ್ನೂ ತುಂಬಾ ಜನ ಬಡ್ದಿಲ್ಲ ಅಲ್ಲಿ ಹೇಳಿದ್ದು.
ನನ್ನ ಮಾತಿಗೆ ಅವ್ರು ಚಪ್ಪಾಳೆ ತಟ್ಟಿದ್ರು, ನಿಮ್ಮ ಮಾತಿಗೆ ಅಲ್ಲ.
ಸರ್ ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ,
ನನಗೆ ಪರವಾಗಿ ಚಪ್ಪಾಳೆ ತಟ್ಟಿದ್ರು,
ನಿಮ್ಗೆ
ಒಂದೇ
ನಿಮಗಲ್ಲ.
ನಿಮಗೆ ತಟ್ಟಿದ್ದು,
ಸಿದ್ದರಾಮಯ್ಯ ಪರವಾಗಿ, ಸಿದ್ದರಾಮಯ್ಯ ಪರವಾಗಿ.
ಸರ್, ಸನ್ಮಾನ್ಯ ಒಂದೇ ಒಂದೇ ನಿಮಿಷ.
ಯತ್ನಾಳ್ಗೆ ತಟ್ಟಿದ್ದು.
ಸನ್ಮಾನ್ಯ ಮುಖ್ಯಮಂತ್ರಿಗಳ, ನೋಡಾಕ ಹೆಂಗಿದ್ರಿ ಹಂಗೆ ಅದಿರಿ, ಆದ್ರೆ ಸ್ವಭಾವದಾಗ ಹಂಗಿಲ್ಲ ಅಂತ ನಾವ್ ಹೇಳಕತ್ತೀವಿ.
ಹಾ.
ಆಯ್ತು, ಸಿ ಸಿ ಪಾಟೀಲ್, ನೀವು ನಮ್ಮ ಜೊತೆಲೇ ಇದ್ದವರು, ಸುಮ್ಮನೆ ಯಾಕೆ ಕೂತ್ಕೊಳ್ಳಿಯಪ್ಪ.
ಆ ಜಿಗಿಟತನ ನಾ ಏನಾರ ಅಂದ ಕೂಡಲೇ ನನಗೆ ಒಂದು ಹೇಳ್ಬಿಡ್ತೀರಿ ಸರ್.
ನೀವು ನಾನು ನೋಡಿ, ನಿಮ್ಮನ್ನು ನೋಡಿದ್ದೀನಿ, ನನ್ನನ್ನು ನೋಡಿದ್ದೀರಿ, ನೀವು ಕೂತ್ಕೊಳ್ಳಿ. ನಮ್ಮ ಜೊತೆ ಇದ್ದವರು ಅಲ್ಲ ನೀವು.
Yes sir.
ಆ?